ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬಿ ಎಡ್ ಥರ್ಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Environmental Education ಪರಿಸರ ಶಿಕ್ಷಣ ಎಂಬ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ನಾನು ಹೇಳ್ತಕ್ಕಂಥ ಮಾಹಿತಿ ನಿಮ್ಮ ಪರೀಕ್ಷೆಗಳಿಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇದುವರೆಗೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಕೂಡ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೊದಲ ಪ್ರಶ್ನೆ, ವಾಯು ಮಾಲಿನ್ಯದ ಕಾರಣಗಳು, ಪರಿಣಾಮಗಳು ಮತ್ತು ಪರಿಹಾರ ಕ್ರಮಗಳನ್ನು ವಿವರಿಸಿ. ಪೀಠಿಕೆ: ಮಾನವನ ಬದುಕಿನಲ್ಲಿ ವಾಯುವಿನ ಪಾತ್ರವು ಬಹುಮುಖ್ಯವಾಗಿದೆ. ಇಂತಹ ವಾಯುವೇ ಇಂದು ಮಲಿನವಾಗಿದೆ ಎಂದಾಗ ಇದಕ್ಕಿಂತ ವಿಷಾದದ ಸಂಗತಿ ಇನ್ನೊಂದಿಲ್ಲ. ವಾಯು ಮಾಲಿನ್ಯ ಕೇವಲ ನಗರಗಳಿಗಷ್ಟೇ ಸೀಮಿತವಾಗಿಲ್ಲ, ಇದು ಹಳ್ಳಿ ಹಳ್ಳಿಗಳಿಗೂ ಕೂಡ ವ್ಯಾಪಿಸಿದೆ. ಇಡೀ ಪ್ರಪಂಚವೇ ವಾಯು ಮಾಲಿನ್ಯದ ಸಮಸ್ಯೆಯನ್ನು ಇಂದು ಎದುರಿಸುತ್ತಿದೆ. ನೋಡ್ರಿ, ವಾಯು ಮಾಲಿನ್ಯ ಅನ್ನೋದು ಬಹಳಷ್ಟು ವ್ಯಾಪಕವಾಗಿ ಇವತ್ತು ಪ್ರಪಂಚದಲ್ಲಿ ಹರಡಿಕೊಂಡಿದೆ. ಇದು ಮನುಷ್ಯನ ಜೀವನಕ್ಕೆ ಬಹಳಷ್ಟು ಅಪಾಯಕಾರಿಯಾಗಿದೆ. ವಾಯು ಮಾಲಿನ್ಯದ ಅರ್ಥವೇನು? ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ವಾಯುಮಾಲಿನ್ಯ ಅಂದ್ರೆ ಏನಪ್ಪ ಅಂದ್ರೆ, ವಾಯುಮಂಡಲದಲ್ಲಿ ಯಾವುದೇ ಘಟಕದ ಸಾರತೆ ಹೆಚ್ಚಾಗಿ ಅದರಿಂದ ಜೀವಿಗಳಿಗೆ ಅಥವಾ ಜೀವಿಗಳ ಪರಿಸರಕ್ಕೆ ಹಾನಿ ಉಂಟಾದರೆ ಅದನ್ನು ವಾಯುಮಾಲಿನ್ಯ ಎನ್ನುವರು. ನೋಡ್ರಿ, ಈಗ ವಿಶ್ವ ಆರೋಗ್ಯ ಸಂಸ್ಥೆಯವರ ಪ್ರಕಾರ ಏನ್ರಿ ವಾಯು ಮಾಲಿನ್ಯ ಅಂದ್ರೆ, ವಾಯುವಿನ ಘಟಕಾಂಶ ಇರ್ತೈತಲ್ಲ, ಆ ಘಟಕಾಂಶದಲ್ಲಿ ಸಾರತೆ ಹೆಚ್ಚಾಗಿ ಅದರಿಂದ ಜೀವಿಗಳಿಗಾಗಿರ್ಬೋದು, ಜೀವಿಗಳ ಪರಿಸರಕ್ಕಾಗಿರ್ಬೋದು ಏನಾದರೂ ಹಾನಿ ಉಂಟಾದ್ರೆ ಅಂಥದಕ್ಕೆ ನಾವು ವಾಯು ಮಾಲಿನ್ಯ ಅಂತ ಕರಿತೀವಿ. ಅಮೇರಿಕಾದ ವೈದ್ಯಕೀಯ ಸಂಘದ ಪ್ರಕಾರ ಮಾನವನ ಸುಖ ಜೀವನಕ್ಕೆ ಮತ್ತು ಆತನ ಆಸ್ತಿಪಾಸ್ತಿಗಳಿಗೆ ಹಾನಿಯಾಗುವ ಮಟ್ಟದಲ್ಲಿ ಗಾಳಿಯ ಜೊತೆಗೆ ಇತರ ಬೇಡದ ವಸ್ತುಗಳ ಸೇರ್ಪಡೆಯಾಗುವುದೇ ವಾಯು ಮಾಲಿನ್ಯ. ನಂತರ ವಾಯು ಮಾಲಿನ್ಯಕ್ಕೆ ಏನು ಕಾರಣ, ಯಾಕೆ ವಾಯು ಮಾಲಿನ್ಯ ಆಗ್ತೈತಿ ಅಂದ್ರೆ, ವಾಯು ಮಾಲಿನ್ಯಕ್ಕೆ ಕಾರಣಗಳು ಜನಸಂಖ್ಯೆಯ ಹೆಚ್ಚಳ. ಜನಸಂಖ್ಯೆಯ ಹೆಚ್ಚಳ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತಲೇ ಹೇಳ್ಬೋದ್ರಿ. ಈ ಜನಸಂಖ್ಯೆ ಹೆಚ್ಚಾಗೋದ್ರಿಂದ ಮೂಲಭೂತ ಅವಶ್ಯಕತೆಗಳಾದ ಆಹಾರ, ಬಟ್ಟೆ, ವಸತಿ, ಸಾರಿಗೆ ಸೌಲಭ್ಯ ಈ ಎಲ್ಲದೂ ಹೆಚ್ಚಾಗುತ್ತೆ. ಇದರಿಂದಾಗಿ ಏನಾಗುತ್ತೆ ರೀ, ಪರಿಸರದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತಾ, ಹಾಗೆ ವಾಯು ಮಾಲಿನ್ಯ ಕೂಡ ಉಂಟಾಗ್ತೈತಿ. ನೆಕ್ಸ್ಟ್, ಕಾರ್ಖಾನೆಗಳಿಂದ ಹೊರಬರುವ ಹೊಗೆ. ನೋಡ್ರಿ, ಸಾಕಷ್ಟು ಕಾರ್ಖಾನೆಗಳು ಇಂದು ಸ್ಥಾಪನೆ ಆಗ್ಯಾವ. ಆ ಕಾರ್ಖಾನೆಯಿಂದ ಹೊರ ಬರ್ತಕ್ಕಂಥ ಹೊಗೆಯಿಂದ ಏನಾಗುತ್ತೆ ರೀ, ವಾಯು ಮಾಲಿನ್ಯ ಉಂಟಾಗುತ್ತಾ. ವಾಹನಗಳಿಂದ ಹೊರಸೂಸುವ ಹೊಗೆ, ಬಹಳಷ್ಟು ಜನಸಂಖ್ಯೆ ಹೆಚ್ಚಾದಂಗೆಲ್ಲ ಪ್ರತಿಯೊಬ್ಬರು ಮನೆಗೊಂದು ವಾಹನ ಇಟ್ಕೊಂಡಿವಿ ನಾವು. ಆ ವಾಹನಗಳನ್ನು ಬಳಸೋದ್ರಿಂದ ಅದರಿಂದ ಹೊರಸೂಸುವ ಹೊಗೆಯಿಂದ ವಾಯು ಮಾಲಿನ್ಯ ಉಂಟಾಗುತ್ತೆ. ಕೃಷಿ ಚಟುವಟಿಕೆಗಳು, ಈ ಕೃಷಿ ಚಟುವಟಿಕೆಗಳಿಂದಲೂ ಕೂಡ ವಾಯು ಮಾಲಿನ್ಯ ಉಂಟಾಗುತ್ತೆ. ಅಣುಬಾಂಬ್ಗಳ ಪ್ರಯೋಗ, ಅಣುಬಾಂಬ್ ಪ್ರಯೋಗ ಮಾಡಿದ ನಂತರದಲ್ಲಿ ಅದು ಹೊರಸೂಸುವಂತಹ ಹಿಂಗ್ ಪರಮಾಣುಗಳು ಅವು ವಿಷಕಾರಿಯಾಗಿರ್ತವು. ಅವು ನಮ್ಮ ಗಾಳಿಯ ಜೊತೆ ಸೇರಿಕೊಂಡು ಆರೋಗ್ಯಕ್ಕೆ ಹಾನಿಯನ್ನುಂಟು ಮಾಡ್ತಾವು. ನೈಸರ್ಗಿಕ ಕಾರಣಗಳು, ಹಲವಾರು ನೈಸರ್ಗಿಕ ಕಾರಣಗಳು, ಈಗ ಭೂಕಂಪ ಆಗಿರ್ಬೋದು, ಜ್ವಾಲಾಮುಖಿ ಆಗಿರ್ಬೋದು, ಜ್ವಾಲಾಮುಖಿಯಿಂದ ಸಾಕಷ್ಟು ವಾಯು ಮಾಲಿನ್ಯ ಉಂಟಾಗುತ್ತೆ. ನೆಕ್ಸ್ಟ್ ಕೈಗಾರೀಕರಣ.
ನಗರೀಕರಣ, ಕೈಗಾರೀಕರಣದ ಪರಿಣಾಮವಾಗಿ ಸಾಕಷ್ಟು ವಾಯು ಮಾಲಿನ್ಯ ಉಂಟಾಗಕತ್ತೈತಿ. ಅರಣ್ಯ ನಾಶ, ಇದು ಭಾಳ ಇಂಪಾರ್ಟೆಂಟ್ ರೀ. ನಾವೇನು ಮಾಡಕತ್ತೀವಿ, ಅಭಿವೃದ್ಧಿ ಹೊಂತೀವಿ ಅಭಿವೃದ್ಧಿ ಹೊಂತೀವಿ ಅಂತ ಹೇಳಿ ಅರಣ್ಯವನ್ನು ನಾಶ ಮಾಡ್ತಾ ಇದ್ದೀವಿ. ಅರಣ್ಯ ನಾಶ ಮಾಡೋದ್ರ ಜೊತೆಗೆ ನಮ್ಮ ಅವನತಿಯನ್ನು ನಾವೇ ಕಾಣ್ತಾ ಇದ್ದೀವಿ ಅನ್ನುವಂಥದ್ದು ನಮ್ಗೆ ಪರಿಕಲ್ಪನೆ ಇಲ್ಲ. ಅರಣ್ಯ ನಾಶ ಅನ್ನೋದು ಬಹಳಷ್ಟು ಕೆಟ್ಟದ್ದು. ನಾವೇನಾದರೂ ಇವತ್ತು ಅರಣ್ಯ ನಾಶ ಮಾಡಿದರೆ ಮುಂದೊಂದು ದಿನ ನಾವು ಬದುಕುವುದು ಕಷ್ಟವಾಗುತ್ತದೆ. ನಮ್ಮ ಉಸಿರಾಟಕ್ಕೆ ಗಾಳಿ ಅನ್ನೋದು ಅತ್ಯಂತ ಅವಶ್ಯಕ. ಅರಣ್ಯ ನಾಶವು ಕೂಡ ವಾಯು ಮಾಲಿನ್ಯಕ್ಕೆ ಪ್ರಮುಖ ಕಾರಣವಾಗಿದೆ. ಇವನ್ನೆಲ್ಲ ಕಾರಣಗಳನ್ನು ಬರೆದು ಎಕ್ಸ್ಪ್ಲನೇಷನ್ ಬರೀಬೇಕಾಗುತ್ತೆ ಎಕ್ಸಾಮ್ ಒಳಗೆ. ವಾಯು ಮಾಲಿನ್ಯದ ಪರಿಣಾಮಗಳು: ಕಲುಷಿತವಾದ ಗಾಳಿಯನ್ನು ಉಸಿರಾಡಿದಾಗ ಶ್ವಾಸನಾಳದ ಒಳಚರ್ಮದ ಉರಿತದಂತಹ ಉಸಿರಾಟದ ಕಾಯಿಲೆಗಳು ಉಂಟಾಗುತ್ತವೆ. ವಾಯು ಮಾಲಿನ್ಯದಿಂದ ಏನಾಗುತ್ತೆ, ನಮ್ಗೆ ಶ್ವಾಸನಾಳದಲ್ಲಿ ಕಾಯಿಲೆಗಳು ಉಂಟಾಗ್ತವು. ವಾಯು ಮಾಲಿನ್ಯದಿಂದ ಕಣ್ಣು, ಮೂಗು, ಗಂಟಲು ಹಾಗೂ ಎದೆಯಲ್ಲಿ ಉರಿತ ಉಂಟಾಗುತ್ತದೆ. ನಾವು ಕಲುಷಿತವಾದ ಗಾಳಿಯನ್ನು ಸೇವಿಸೋದ್ರಿಂದ ಏನಾಗುತ್ತೆ ರೀ, ನಮ್ಮ ಎದೆಯಲ್ಲಿ, ಕಣ್ಣು, ಮೂಗು, ಗಂಟಲೆಲ್ಲ ಉರಿತ ಉಂಟಾಗ್ತೈತಿ. ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸಂಭವಿಸಿದ ಭೂಪಾಲ್ ಅನಿಲ ದುರಂತದಲ್ಲಿ ಮಲಿನಕಾರಿಯಾದ ವಿಷಾನಿಲ ಮೀಥೈಲ್ ಸಾನೆಟ್ ಉಸಿರಾಡಿ ಸಾವಿರಾರು ಜನರು ಪ್ರಾಣವನ್ನು ಕಳೆದುಕೊಂಡರು. ನೋಡ್ರಿ, ಎಷ್ಟು ವಿಷಕಾರಿ ಇರ್ಬೋದು ಅದು. ಸಾವಿರಾರು ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು ಹಾಗೂ ಬದುಕುಳಿದ ಎಷ್ಟೋ ಜನ ಹಲವಾರು ಕಾಯಿಲೆಗಳನ್ನು ಎದುರಿಸಿದ್ರು, ಅನುಭವಿಸಿದ್ರು. ಅಂದರೆ ವಾಯು ಮಾಲಿನ್ಯ ಬಹಳಷ್ಟು ಕೆಟ್ಟದ್ದು. ನಾವು ಪ್ರತಿನಿತ್ಯ ಉಸಿರಾಡ್ತಿರ್ತೀವಿ, ಅದರಲ್ಲಿ ಮಾಲಿನ್ಯ ಇದ್ದರೆ ಅದು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅದು ನಮ್ಮ ದೇಹದ ಮೇಲೆ, ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತೈತಿ. ವಾಯುವಿನಲ್ಲಿ ಹೈಡ್ರೋಕಾರ್ಬನ್ಗಳ ಪ್ರಮಾಣ ಹೆಚ್ಚಾದರೆ ಅದರಿಂದ ಕ್ಯಾನ್ಸರ್ ಕಾಯಿಲೆ ಬರುವ ಅಪಾಯವಿರುತ್ತದೆ. ನೋಡ್ರಿ, ನಾವು ಸೇವಿಸುವಂತಹ ಗಾಳಿಯಲ್ಲಿ ಹೈಡ್ರೋಕಾರ್ಬನ್ ಪ್ರಮಾಣ ಹೆಚ್ಚಿದ್ರೆ ಕ್ಯಾನ್ಸರ್ ರೋಗ ನಮಗೆ ಬರ್ತೈತಿ. ಇಂಗಾಲದ ಮೋನಾಕ್ಸೈಡ್ ರಕ್ತದ ಹಿಮೋಗ್ಲೋಬಿನ್ನೊಂದಿಗೆ ಸೇರಿ ರಕ್ತದಲ್ಲಿ ಆಕ್ಸಿಜನ್ ಸಾಗಾಣಿಕೆಗೆ ತೊಂದರೆಯನ್ನುಂಟು ಮಾಡುತ್ತದೆ. ಇದು ಬಹಳಷ್ಟು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ನೋಡ್ರಿ. ಇಂಗಾಲದ ಮೋನಾಕ್ಸೈಡ್ ಇದಕ್ಕೆ ಯಾವುದೇ ವಾಸನೆ ಇರಲ್ಲ. ಇನ್ನು ಇಂಗಾಲದ ಕಾರ್ಬನ್ ಡೈಆಕ್ಸೈಡ್ ಅಂತೀವಲ್ಲ, ಅದಕ್ಕೆ ವಾಸನೆ ಇರುತ್ತೆ ರೀ. ಬಟ್ ಇಂಗಾಲದ ಮೋನಾಕ್ಸೈಡ್ ಯಾವುದೇ ರೀತಿ ವಾಸನೆ ಇರೋದಿಲ್ಲ. ಇದನ್ನು ನಾವು ಸೇವಿಸೋದ್ರಿಂದ ಏನಾಗುತ್ತೆ ರೀ, ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ನ ಸಾಗಾಣಿಕೆಯನ್ನು, ಹಿಮೋಗ್ಲೋಬಿನಲ್ಲಿ ಆಕ್ಸಿಜನ್ ಆಮ್ಲಜನಕದ ಸಾಗಾಣಿಕೆಯನ್ನು ನಿಲ್ಲಿಸ್ತೈತಿ. ಇದರಿಂದ ನಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತೈತಿ. ವಾಯು ಮಾಲಿನ್ಯದ ತೀವ್ರತೆಯಿಂದ ಆಮ್ಲೀಯ ಆಮ್ಲೀಯ ಮಳೆ ಉಂಟಾಗುತ್ತದೆ. ಆಮ್ಲ ಮಳೆ ಅಂತೀವಲ್ರಿ, ವಾಯು ಮಾಲಿನ್ಯದ ಕಾರಣದಿಂದಾಗಿ ಆಮ್ಲ ಮಳೆ ಉಂಟಾಗುತ್ತದೆ. ಸ್ಮಾಗ್ ಒಂದು ಮಾರಕ ಅವಪಾತ. ಇದರಿಂದ ಐತಿಹಾಸಿಕ ಸ್ಮಾರಕಗಳು ತಮ್ಮ ಸೌಂದರ್ಯವನ್ನು ಕಳೆದುಕೊಳ್ಳುತ್ತಿವೆ. ವಿಜ್ಞಾನಿಗಳು ಅಭಿಪ್ರಾಯಪಡುವಂತೆ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಸಾಂದ್ರತೆ ಗಣನೀಯವಾಗಿ ಹೆಚ್ಚಾದಂತೆ ಸೂರ್ಯನ ಶಾಖ ಭೂಮಿಗೆ ಬರದಂತೆ ತಡೆಗಟ್ಟುತ್ತದೆ. ಇದರಿಂದಾಗಿ ಕ್ರಮೇಣವಾಗಿ ಭೂತಾಪ ಇಳಿದು ಹೊಸ ಶೀತಯುಗ ಪ್ರಾರಂಭವಾಗಬಹುದು ಅಂತ ಹೇಳ್ಯಾರ್ರಿ. ನೋಡ್ರಿ, ಎಷ್ಟು ಕೆಟ್ಟದ್ದು ವಾಯು ಮಾಲಿನ್ಯ ಅನ್ನೋದು ಬಹಳಷ್ಟು ಅಪಾಯಕಾರಿ. ವಾಯು ಮಾಲಿನ್ಯದಿಂದ ಓಜೋನ್ ವಲಯಕ್ಕೂ ಧಕ್ಕೆಯ ಧಕ್ಕೆ ಉಂಟಾಗುತ್ತದೆ. ಓಜೋನ್ ಪದರಕ್ಕೂ ಕೂಡ ಅದು ಧಕ್ಕೆಯನ್ನು ಉಂಟು ಮಾಡ್ತೈತಿ. ಮಾನವನ ಆರೋಗ್ಯದ ಮೇಲೆ ಮತ್ತು ಆಸ್ತಿಪಾಸ್ತಿಗಳ ಮೇಲೆ ಹಾನಿಯನ್ನುಂಟು ಮಾಡುತ್ತದೆ.
ವಾಯು ಮಾಲಿನ್ಯದ ಪರಿಹಾರ ಕ್ರಮಗಳು. ಅನವಶ್ಯಕ ವಾಹನಗಳ ಉಪಯೋಗವನ್ನು ತಡೆಗಟ್ಟಬೇಕು. ನಾವು ವಾಯು ಮಾಲಿನ್ಯವನ್ನು ಕಡಿಮೆ ಮಾಡ್ಬೇಕಂದ್ರೆ ಅನವಶ್ಯಕವಾಗಿ ವಾಹನಗಳನ್ನು ಉಪಯೋಗಿಸೋದನ್ನು ಕಡಿಮೆ ಮಾಡಬೇಕು. ಸೈಕಲ್ಗಳ ಬಳಕೆಯನ್ನು ಪ್ರೋತ್ಸಾಹಿಸಬೇಕು. ನೋಡ್ರಿ, ಸೈಕಲ್ನ ಬಳಸಿದ್ರೆ ಯಾವುದೇ ರೀತಿಯಾದ ವಾಯು ಮಾಲಿನ್ಯ ಆಗಂಗಿಲ್ಲ. ಅದಕ್ಕೋಸ್ಕರ ಸೈಕಲ್ ಬಳಕೆಯನ್ನು ನಾವು ಪ್ರೋತ್ಸಾಹಿಸಬೇಕು. ಯಾರಾದರೂ ಸೈಕಲ್ ತೊಗೊಂಡೋದ್ರೆ ಅವ್ರನ್ನ ಹಾಸ್ಯಾಸ್ಪದ ಮಾಡಬಾರ್ದು. ನಾವು ಕೂಡ ಪರಿಸರ ಸ್ನೇಹಿಯಾದ ಸೈಕಲ್ಗಳನ್ನು ಬಳಕೆ ಮಾಡಬೇಕು. ಅದರಿಂದ ದೇಹದ ಆರೋಗ್ಯನೂ ಚೆನ್ನಾಗಿರುತ್ತೆ, ವಾಯು ಕೂಡ ಚೆನ್ನಾಗಿರುತ್ತೆ, ಎಕ್ಸಸೈಸ್ ವ್ಯಾಯಾಮ ಕೂಡ ಆಗ್ತೈತಿ. ಪೆಟ್ರೋಲ್ ಡೀಸೆಲ್ಗಳಂತಹ ಇಂಧನಗಳನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಬಳಕೆ ಮಾಡಬೇಕು. ಸ್ವಾಭಾವಿಕ ಶಕ್ತಿಗಳಾಗಿರುವಂತಹ ಸೌರಶಕ್ತಿ, ಜಲಶಕ್ತಿ, ಪವನ ಶಕ್ತಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡಬೇಕು. ಸ್ವಾಭಾವಿಕ ಶಕ್ತಿ ಮೂಲವನ್ನು ನಾವು ಬಳಕೆ ಮಾಡಿದ್ರೆ ಏನಾಗುತ್ತೆ? ವಾಯು ಮಾಲಿನ್ಯ ಕಡಿಮೆ ಆಗುತ್ತೆ. ಔದ್ಯೋಗೀಕರಣವನ್ನು ಮಿತಿಯಲ್ಲಿಡಬೇಕು. ನೋಡ್ರಿ, ಉದ್ಯೋಗೀಕರಣ, ಉದ್ಯೋಗ ಕೊಡಬೇಕು ಉದ್ಯೋಗ ಕೊಡ್ಬೇಕಂತೇಳಿ ಸಾಕಷ್ಟು ಕಾರ್ಖಾನೆಗಳನ್ನು ಓಪನ್ ಮಾಡ್ತಾರೆ. ಆ ಕಾರ್ಖಾನೆಗಳಲ್ಲಿ ಸಾಕಷ್ಟು ವಾಯು ಮಾಲಿನ್ಯದ ಉಂಟು ಮಾಡುವಂತಹ ವಿಷಕಾರಿ ಅನಿಲಗಳಿರ್ತಾವೆ. ಅದರಿಂದಾಗಿ ಏನಾಗುತ್ತೆ? ವಾಯು ಮಾಲಿನ್ಯ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು? ಔದ್ಯೋಗೀಕರಣವನ್ನು ಮಿತಿಯಲ್ಲಿಡಬೇಕು. ಕಾರ್ಖಾನೆಗಳಿಂದ ಹೊರಬರುವ ಹೊಗೆಯ ಕೊರ ಕೊಳವೆಯ ಉದ್ದವನ್ನು ಗಣನೀಯವಾಗಿ ಹೆಚ್ಚಿಸಬೇಕು. ನೋಡ್ರಿ, ಕಾರ್ಖಾನೆಯಿಂದ ಹೊಗೆ ಬರ್ತಿರ್ತೈತಲ್ಲ, ಆ ಹೊಗೆ ಬರುವಂಥ ಕೊಳವೆಯ ಉದ್ದವನ್ನು ಗಣನೀಯ ಪ್ರಮಾಣದಲ್ಲಿ, ಬಹಳಷ್ಟು ಪ್ರಮಾಣದಲ್ಲಿ ಹೆಚ್ಚಿಸಬೇಕು. ಆವಾಗ ಏನಾಗುತ್ತೆ? ವಾಯು ಮಾಲಿನ್ಯದ ಪ್ರಮಾಣ ಕಡಿಮೆ ಆಗುತ್ತೆ. ಅರಣ್ಯಗಳನ್ನು ರಕ್ಷಿಸಬೇಕು ಹಾಗೂ ಅಭಿವೃದ್ಧಿಪಡಿಸಬೇಕು. ಇದು ಭಾಳ ಇಂಪಾರ್ಟೆಂಟ್ ರೀ. ಪ್ರತಿಯೊಬ್ಬರು ಕೂಡ ಮನೆಗೊಂದು ಮರವನ್ನು ಹಚ್ಚಬೇಕು. ಮನೆಗೊಂದು ಮಗು, ಊರಿಗೊಂದು ವನ ಅನ್ನೋ ಥರ ನಾವು ಗಿಡ ಮರಗಳನ್ನು ಬೆಳೆಸಿದಾಗ ವಾಯು ಮಾಲಿನ್ಯದ ಪ್ರಮಾಣ ಕಡಿಮೆ ಆಗುತ್ತೆ. ನೆಕ್ಸ್ಟ್, ಪರಿಸರ ರಕ್ಷಣೆ ಕಾನೂನಿನಡಿಯಲ್ಲಿ ನಡೆಯಬೇಕು. ಪರಿಸರ ರಕ್ಷಣೆಗಾಗಿ ಹಲವಾರು ಕಾಯ್ದೆ ಕಾನೂನುಗಳನ್ನು ರೂಪಿಸಲಾಗಿದೆ. ಆ ಕಾನೂನಿನ ಅಡಿಯಲ್ಲಿ ನಾವೇನು ಮಾಡಬೇಕು? ನಡಿಬೇಕು. ಪ್ರತಿಯೊಂದು ರಾಷ್ಟ್ರವೂ ಕೂಡ ವಾಯುವಿನ ಗುಣಮಟ್ಟವನ್ನು ಕಾಪಾಡುವಲ್ಲಿ ಶ್ರಮಿಸಬೇಕು. ರಾಷ್ಟ್ರಗಳು ತಮ್ಮ ದೇಶದಲ್ಲಿನ ವಾಯುವಿನ ಗುಣಮಟ್ಟವನ್ನು ಕಾಪಾಡುವಲ್ಲಿ ಪ್ರಯತ್ನಿಸಬೇಕು. ಸರ್ಕಾರವು ಪರಿಸರ ಜನಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ನಮ್ಮ ಸರ್ಕಾರದವ್ರು ಏನು ಮಾಡ್ಬೇಕ್ರಿ? ಪರಿಸರದ ಕುರಿತು ಜನಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಸಮೂಹ ಮಾಧ್ಯಮಗಳ ಮೂಲಕ ವಾಯು ಮಾಲಿನ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು. ನಾವು ಕೂಡ ಸಮೂಹ ಮಾಧ್ಯಮದವ್ರು ಏನು ಮಾಡ್ಬೇಕ್ರಿ? ವಾಯು ಮಾಲಿನ್ಯದ ಕುರಿತು ಜಾಗೃತಿಯನ್ನು ಮೂಡಿಸಿದಾಗ ಜನರಲ್ಲಿ ಅದರ ಬಗ್ಗೆ ಜಾಗೃತಿ ಉಂಟಾಗತ್ತಾ. ಪರಿಸರದ ನಿಯಮಗಳನ್ನು ಪ್ರತಿಯೊಬ್ಬರೂ ಕೂಡ ತಿಳಿದುಕೊಳ್ಳುವುದರೊಂದಿಗೆ ಅವುಗಳನ್ನು ಪ್ರತಿಯೊಬ್ಬರೂ ಕೂಡ ಪಾಲಿಸಬೇಕು. ನೋಡ್ರಿ, ಪರಿಸರದ ನಿಯಮಗಳನ್ನು ಪಾಲಿಸಿದ್ರಂದ್ರೆ ಪರಿಸರ ಚೆನ್ನಾಗಿರುತ್ತೆ. ನಾವು ನಿಯಮಗಳನ್ನು ಪಾಲಿಸಲಿಲ್ಲ ಅಂದ್ರೆ ಪರಿಸರ ಹಾಳಾಗುತ್ತೆ. ಅದರಿಂದ ನಮ್ಮ ಆರೋಗ್ಯನೂ ಕೂಡ ಹಾಳಾಗುತ್ತೆ. ವಾಯು ಮಾಲಿನ್ಯದಿಂದ ಉಂಟಾಗುವ ದುಷ್ಪರಿಣಾಮಗಳನ್ನು ಕುರಿತು ಜನಜಾಗೃತಿಯನ್ನು ಉಂಟು ಮಾಡಬೇಕು. ವಾಯು ಮಾಲಿನ್ಯ ಆದರೆ ಏನೆಲ್ಲ ಸಮಸ್ಯೆಗಳಾಕ್ಕವ ಅನ್ನೋದು ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದಾಗ ವಾಯು ಮಾಲಿನ್ಯವು ಕಡಿಮೆ ಆಗುತ್ತದೆ.
ಓಜೋನ್ ಪದರ ನಾಶ ಎಂದರೇನು? ಅದಕ್ಕೆ ಕಾರಣಗಳು, ಪರಿಣಾಮ ಹಾಗೂ ಪರಿಹಾರೋಪಾಯಗಳನ್ನು ವಿವರಿಸಿ. ಪೀಠಿಕೆ: ವಾಯುಮಂಡಲವು ಅನೇಕ ಅನಿಲದ ಭಂಡಾರವೆಂದು ಹೇಳಲಾಗಿದೆ. ಓಜೋನ್ ಕೂಡ ಒಂದು ಅನಿಲವಾಗಿದೆ. ಇದನ್ನು ಓ ತ್ರೀ ಎಂಬ ರಾಸಾಯನಿಕ ಸಂಕೇತದಿಂದ ಸೂಚಿಸುತ್ತಾರೆ. ಓಜೋನ್ ಅನಿಲವನ್ನು ಜೀವರಾಶಿಗಳ ರಕ್ಷಾಕವಚ ಹಾಗೂ ಸೌರಛತ್ರಿ ಎಂದು ಕರೆಯುತ್ತಾರೆ. ಹಾಗಾದರೆ ಓಜೋನ್ ಪದರ ನಾಶ ಎಂದರೇನು? ಮಾನವನ ಅನಿಯಂತ್ರಿತ ವೈಜ್ಞಾನಿಕ ಚಟುವಟಿಕೆಗಳಿಂದ ಓಜೋನ್ ಪದರವು ಕರಗುವುದರೊಂದಿಗೆ ಛಿದ್ರಗೊಳ್ಳುವುದನ್ನು ಓಜೋನ್ ಪದರ ನಾಶ ಎನ್ನುವರು. ಹಾಗಾದರೆ ಓಜೋನ್ ಪದರ ನಾಶ ಆಗೋದಕ್ಕೆ ಕಾರಣಗಳೇನು? ಹತ್ತು ಹಲವು ಕಾರಣಗಳದಾವು. ಯಾವಪ್ಪ ಅಂದ್ರೆ ಮೊದಲನೇದಾಗಿ ಜೈವಿಕ ಇಂಧನಗಳ ಬಳಕೆ, ಎರಡನೇದು ಸಾರಜನಕಯುಕ್ತ ರಾಸಾಯನಿಕ ಗೊಬ್ಬರಗಳ ಬಳಕೆ, ಕ್ಲೋರೋಫ್ಲೋರೋಕಾರ್ಬನ್ಗಳ ಬಳಕೆ, ಪರಮಾಣು ಸಿಡಿತದ ಪ್ರಯೋಗಗಳು, ಜೆಟ್ ವಿಮಾನಗಳ ಬಳಕೆ, ಸೂಪರ್ಸಾನಿಕ್ ಎಲೆಕ್ಟ್ರಾನ್ಗಳ ಬಳಕೆ. ಈ ಒಂದು ಓಜೋನ್ ಪದರದ ನಾಶದಿಂದ ಏನೆಲ್ಲ ದುಷ್ಪರಿಣಾಮಗಳು ಉಂಟಾಗ್ತವು? ಪರಿಣಾಮಗಳು: ಓಜೋನ್ ನಾಶದಿಂದಾಗಿ ಅತಿ ನೇರಳೆಯ ಕಿರಣಗಳು, ಅವಗೆಂಪು ಕಿರಣಗಳಂತಲೂ ಕೂಡ ಕರಿತೀವಿ ನಾವು. ಈ ಒಂದು ಅತಿ ನೇರಳೆಯ ಕಿರಣಗಳು ಭೂಮಿಯನ್ನು ಸುಲಭವಾಗಿ ತಲುಪುತ್ತವೆ. ಇವು ಬಹಳಷ್ಟು ಕೆಟ್ಟ ಪರಿಣಾಮವನ್ನು ಉಂಟು ಮಾಡ್ತವು, ಚರ್ಮದ ಕ್ಯಾನ್ಸರ್ಗಳನ್ನು ಉಂಟು ಮಾಡ್ತವು. ಇಂತಹ ಒಂದು ಅತಿ ನೇರಳೆಯ ಕಿರಣಗಳನ್ನು ಓಜೋನ್ ಪದರವು ಸೋಸಿ ಬಿಡ್ತಿರ್ತೈತಿ. ನಾವು ಓಜೋನ್ ಪದರವನ್ನು ನಾಶ ಮಾಡಿದ್ರೆ ಏನಾಗುತ್ತೆ? ಅವು ನೇರವಾಗಿ ಅತಿ ನೇರಳೆಯ ಕಿರಣಗಳು ಭೂಮಿಯನ್ನು ತಲುಪ್ತಾವು. ಅತಿ ನೇರಳೆಯ ಕಿರಣಗಳು ಭೂಮಿಯನ್ನು ಸುಲಭವಾಗಿ ತಲುಪುವುದರಿಂದ ಮಾನವನ ಶರೀರವನ್ನು ಪ್ರವೇಶಿಸಿದಾಗ ಡಿ ಎನ್ ಎ ಮ್ಯೂಟೇಷನ್ ಹೊಂದಿ ಜೀವಕೋಶ ವಿಭಜನೆ ತೀವ್ರಗತಿಯಲ್ಲಾಗುವುದರಿಂದ ಚರ್ಮದ ಕ್ಯಾನ್ಸರ್ ಉಂಟಾಗುತ್ತದೆ. ಅತಿ ನೇರಳೆಯ ಕಿರಣಗಳು ನೇರವಾಗಿ ಮನುಷ್ಯನಲ್ಲಿ ಪ್ರವೇಶಿಸಿದಾಗ ಮನುಷ್ಯನಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿಯು ಕ್ಷೀಣಿಸುತ್ತದೆ, ಅಂದರೆ ಕಡಿಮೆ ಆಗುತ್ತದೆ. ಅತಿ ನೇರಳೆಯ ಕಿರಣಗಳು ಮನುಷ್ಯನಲ್ಲಿ ಪ್ರವೇಶಿಸುವುದರಿಂದ ಕೆಲವೊಮ್ಮೆ ಕಣ್ಣಿನ ಪೊರೆ ಉಂಟಾಗುವ ಸಾಧ್ಯತೆ ಇರುತ್ತದೆ. ಅತಿ ನೇರಳೆಯ ಕಿರಣಗಳು ಸಸ್ಯಗಳ ಮೇಲೆ ಬಿದ್ದಾಗ ಸಸ್ಯಗಳ ಬೆಳವಣಿಗೆಯು ಕುಂಠಿತಗೊಳ್ಳುತ್ತದೆ. ಅತಿ ನೇರಳೆಯ ಕಿರಣಗಳು ಜಲಚರಗಳಿಗೆ ಹಾನಿಯನ್ನುಂಟು ಮಾಡುತ್ತವೆ. ಈ ಓಜೋನ್ ಪದರದ ನಾಶದಿಂದಾಗಿ ಮಾನ್ಸೂನ್ ಮಳೆಯ ಬದಲಾವಣೆಗಳು ಸಂಭವಿಸಬಹುದು. ನೆಕ್ಸ್ಟ್, ಸಮುದ್ರ ಮಟ್ಟದ ಎತ್ತರವು ಅಧಿಕವಾಗಬಹುದು. ಓಜೋನ್ ನಾಶದಿಂದಾಗಿ ಆಹಾರ ಸರಪಳಿಯಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಓಜೋನ್ ನಾಶದಿಂದಾಗಿ ಜಾನುವಾರುಗಳು ರೋಗಪೀಡಿತವಾಗಿ ಮರಣ ಹೊಂದುವುದರಿಂದ ಆಹಾರದ ಕೊರತೆಯು ಉಂಟಾಗುತ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ನಾವು ಎದುರಿಸ್ಬೇಕಾಗತ್ತೆ ರೀ. ಹಾಗಾದ್ರೆ ಅದಕ್ಕೆ ಪರಿಹಾರ ಏನು? ನಾವು ಓಜೋನ್ ಪದರ ನಾಶ ಆಗ್ಲಾರ್ದಂಗೆ ಹೆಂಗೆ ತಡೆಗಟ್ಟಬಹುದು? ಪರಿಹಾರೋಪಾಯಗಳು: ಪ್ರತಿಯೊಬ್ಬ ವ್ಯಕ್ತಿಗೆ ಮೊದಲು ಓಜೋನ್ನ ಪರಿಕಲ್ಪನೆಯ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆಯನ್ನು ನೀಡಬೇಕು. ನಮ್ಗೆ ಎಷ್ಟೋ ಜನಕ್ಕೆ ಓಜೋನ್ ಪದರ ಅಂದ್ರೆ ಏನು ಅನ್ನೋದ ಗೊತ್ತಿರಂಗಿಲ್ಲ ರೀ. ಅದಕ್ಕೋಸ್ಕರ ಏನು ಮಾಡಬೇಕು? ಫಸ್ಟ್ಗೆ ಓಜೋನ್ ಪದರದ ಪರಿಕಲ್ಪನೆಯ ಸ್ಪಷ್ಟ ತಿಳುವಳಿಕೆಯನ್ನು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತಿಳಿಸಬೇಕು. ಓಜೋನ್ ಪದರಿಗೆ ಅಪಾಯ ಉಂಟಾಗುವಂತಹ ಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು.
ಓಜೋನ್ ಪದರ ನಾಶ ಆಗುವಂಥ ಏನೆಲ್ಲ ಚಟುವಟಿಕೆಗಳನ್ನ ಮಾಡ್ತೀವಲ್ಲ ಅವನ್ನೆಲ್ಲ ನಿರ್ಬಂಧಿಸಬೇಕು, ತಡೆಗಟ್ಟಬೇಕು. ಅಂದಾಗ ಮಾತ್ರ ಓಜೋನ್ ಪದರದ ರಕ್ಷಣೆಯಾಗಲು ಸಾಧ್ಯವಾಗುತ್ತದೆ. ವಾಯುವಿನ ಸಾವಯವ ಗೊಬ್ಬರಗಳನ್ನು ಹೆಚ್ಚು ಬಳಸಿ ರಾಸಾಯನಿಕ ಗೊಬ್ಬರಗಳನ್ನು ಮಿತವಾಗಿ ಬಳಸಬೇಕು. ನೋಡ್ರಿ, ನಾವು ಓಜೋನ್ ಪದರವನ್ನು ರಕ್ಷಿಸ್ಬೇಕಂದ್ರೆ ಏನು ಮಾಡಬೇಕು? ಸಾವಯವ ಗೊಬ್ಬರಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬೇಕು, ರಾಸಾಯನಿಕ ಗೊಬ್ಬರಗಳನ್ನು ಮಿತವಾಗಿ ಬಳಸಬೇಕು. ಜೈವಿಕ ಇಂಧನಗಳ ಬಳಕೆಯನ್ನು ನಿಯಂತ್ರಿಸಬೇಕು. ಪರಮಾಣು ಸಿಡಿತದ ಪ್ರಯೋಗಗಳನ್ನು ಕಡಿಮೆಗೊಳಿಸಬೇಕು. ಪರಿಸರ ಸಂರಕ್ಷಣೆಯ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು. ಓಜೋನ್ ರಕ್ಷಣೆಗಾಗಿ ಸಮೂಹ ಮಾಧ್ಯಮಗಳ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ಬಿತ್ತರಿಸಬೇಕು. ಐಷಾರಾಮಿ ವಸ್ತುಗಳಾದಂಥ ರೆಫ್ರಿಜರೇಟರ್ಗಳಂತಹ ಉತ್ಪನ್ನಗಳ ಬಳಕೆಯನ್ನು ನಿಯಂತ್ರಿಸಬೇಕು. ಸಿ ಎಫ್ ಸಿಗಳ ಬಳಕೆಯನ್ನು ನಿಯಂತ್ರಿಸಬೇಕು. ಅರಣ್ಯಗಳನ್ನು ಹೆಚ್ಚು ಹೆಚ್ಚು ಬೆಳೆಸಬೇಕು. ಈ ಎಲ್ಲ ಕಾರ್ಯಗಳನ್ನು ಕೈಗೊಳ್ಳೋದ್ರ ಮೂಲಕ ನಾವೇನು ಮಾಡ್ಬೋದು ರೀ? ಓಜೋನ್ ಪದರದ ನಾಶವನ್ನು ಕಡಿಮೆಗೊಳಿಸಬಹುದು, ಪರಿಹಾರವನ್ನು ಕಂಡುಕೋಬಹುದು. ಉಪಸಂಹಾರ: ಓಜೋನ್ ಪದರವು ಭೂಮಿಗೆ ರಕ್ಷಣಾ ಕೊಡೆಯಂತೆ ಕಾರ್ಯನಿರ್ವಹಿಸುತ್ತದೆ. ಅತಿ ನೇರಳೆಯ ಕಿರಣಗಳಿಂದ ಉಂಟಾಗುವ ಚರ್ಮದ ಕ್ಯಾನ್ಸರ್ಗಳನ್ನು ತಡೆಗಟ್ಟುವ ಮೂಲಕ ಮಾನವನನ್ನು, ಪ್ರಾಣಿ ಪಕ್ಷಿಗಳನ್ನು, ಸಸ್ಯಗಳನ್ನು ರಕ್ಷಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ಈ ಓಜೋನ್ ಪದರವು ನಿರ್ವಹಿಸುತ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಓಜೋನ್ ಪದರವನ್ನು ರಕ್ಷಣೆ ಮಾಡಬೇಕು. ನೈಸರ್ಗಿಕ ಸಂಪನ್ಮೂಲಗಳು ಎಂದರೇನು? ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳನ್ನು ವಿವರಿಸಿ. ಪೀಠಿಕೆ: ಸಂಪನ್ಮೂಲ ಎಂಬ ಪದವು ಬಹಳ ವಿಶಾಲವಾದ ಅರ್ಥವನ್ನು ನೀಡುತ್ತದೆ. ಮಾನವನ ಬಯಕೆಗಳನ್ನು ಪೂರೈಸುವ ಸಾಧನಗಳಿಗೆ ಸಂಪನ್ಮೂಲಗಳು ಎಂದು ಕರೆಯುತ್ತಾರೆ. ಭೂಮಿ, ಗಾಳಿ, ನೀರು, ಅರಣ್ಯ, ಮಣ್ಣು, ಖನಿಜ ಮುಂತಾದವುಗಳು ನಮ್ಮ ಬದುಕಿಗೆ ಬಹಳ ಸಹಾಯಕವಾಗಿವೆ ಎಂದು ಹೇಳಬಹುದು. ಅಷ್ಟೇ ಅಲ್ಲದೆ ಮಾನವನ ಬದುಕು ನೈಸರ್ಗಿಕ ಸಂಪನ್ಮೂಲಗಳನ್ನು ಅವಲಂಬಿಸಿದೆ. ಮಾನವನು ನೈಸರ್ಗಿಕ ಸಂಪನ್ಮೂಲಗಳನ್ನು ಅವಲಂಬಿಸಿ ಅವನ ಆರ್ಥಿಕ ಚಟುವಟಿಕೆಗಳ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಮಾನವನ ಆರ್ಥಿಕ ಚಟುವಟಿಕೆಗಳು ಕೂಡ ಈ ಒಂದು ನೈಸರ್ಗಿಕ ಸಂಪನ್ಮೂಲಗಳನ್ನು ಅವಲಂಬಿಸಿವೆ. ನೈಸರ್ಗಿಕ ಸಂಪನ್ಮೂಲದ ಅರ್ಥ: ನಿಸರ್ಗದತ್ತವಾಗಿ ದೊರೆಯುವ ಸಂಪನ್ಮೂಲಗಳಿಗೆ ನೈಸರ್ಗಿಕ ಸಂಪನ್ಮೂಲಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಗಾಳಿ, ನೀರು, ಸೌರಶಕ್ತಿ, ಮಣ್ಣು, ಸಸ್ಯವರ್ಗ, ಪ್ರಾಣಿ ಸಂಪತ್ತು. ನೈಸರ್ಗಿಕ ಸಂಪನ್ಮೂಲಗಳ ಪ್ರಕಾರಗಳು ಅಥವಾ ವರ್ಗೀಕರಣ ಅಥವಾ ವಿಧಗಳು ಅಂತ ಕೂಡ ಕರಿತೀವಿ. ಎಷ್ಟು ಪ್ರಕಾರಗಳದಾವ್ರಿ? ಎರಡು ಪ್ರಕಾರಗಳು ಬರ್ತಾವ್ರಿ. ಭೂಮಿಯಲ್ಲಿ ನೈಸರ್ಗಿಕ ಸಂಪನ್ಮೂಲಗಳ ಲಭ್ಯತೆಗನುಗುಣವಾಗಿ ಅವುಗಳನ್ನು ಎರಡು ಪ್ರಕಾರಗಳನ್ನಾಗಿ ಗುರುತಿಸಲಾಗಿದೆ. ಮೊದಲನೇದಾಗಿ ಮುಗಿಯದ ಸಂಪನ್ಮೂಲಗಳು ಅಥವಾ ಪುನರ್ನವೀಕರಿಸಬಹುದಾದಂಥ ಸಂಪನ್ಮೂಲಗಳು. ಇನ್ನೊಂದು ಮುಗಿದು ಹೋಗುವ ಸಂಪನ್ಮೂಲಗಳು ಅಥವಾ ನವೀಕರಿಸಲಾಗದ ಸಂಪನ್ಮೂಲಗಳಂತ ಬರ್ತೈತ್ರಿ. ಮೊದಲನೇದನ್ನ ನೋಡೋಣ್ರಿ ವಿವರಣೆನ.
ಮುಗಿಯದ ಸಂಪನ್ಮೂಲ ಅಥವಾ ಪುನರ್ ನವೀಕರಿಸಬಹುದಾದ ಸಂಪನ್ಮೂಲ ಅಂದ್ರೇನು? ಕೆಲವು ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಬಳಸಿಕೊಳ್ಳುತ್ತಾ ಹೋದಂತೆ ಅವು ಮತ್ತೆ ಮತ್ತೆ ಚೈತನ್ಯವನ್ನು ಪಡೆದುಕೊಂಡು ನಿರಂತರವಾಗಿ ನಮ್ಮ ಬದುಕಿಗೆ ದೊರೆಯುವ ಸಂಪನ್ಮೂಲಗಳನ್ನು ನಾವು ಮುಗಿಯದ ಸಂಪನ್ಮೂಲಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ನೀರು, ಭೂಮಿ, ಮಣ್ಣು, ಅರಣ್ಯ, ಗಾಳಿ, ಸೂರ್ಯನ ಶಾಖ ಮುಂತಾದವುಗಳು ಮುಗಿಯದ ಸಂಪನ್ಮೂಲಗಳು. ಇವು ನಾವು ಬಳಕೆಗೊಂಡ ಬಳಕೆ ಮಾಡಿದರೂ ಕೂಡ ಪುನರ್ ಚೈತನ್ಯವನ್ನು ಹೊಂದವು, ಪುನಃ ಪುನಃ ಅವು ಉತ್ಪಾದನೆ ಆಗ್ತವು. ಇಂತಹ ಒಂದು ಸಂಪನ್ಮೂಲಗಳನ್ನು ನಾವು ಮುಗಿದು ಹೋಗದ ಸಂಪನ್ಮೂಲಗಳು ಅಥವಾ ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತ ಕರಿತೀವಿ. ಎರಡನೇ ಪಾಯಿಂಟು, ಮುಗಿದು ಹೋಗುವ ಸಂಪನ್ಮೂಲಗಳು ಅಥವಾ ಪುನರ್ ನವೀಕರಿಸಲಾಗದ ಸಂಪನ್ಮೂಲಗಳು. ಕೆಲವು ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಬಳಸಿಕೊಂಡಂತೆ ಕ್ರಮೇಣ ಅವು ಬರಿದಾಗುತ್ತವೆ, ಅವುಗಳನ್ನು ಮತ್ತೆ ಸೃಷ್ಟಿಸಲು ಸಾಧ್ಯವಿಲ್ಲ. ಇಂತಹ ಸಂಪನ್ಮೂಲಗಳನ್ನು ಮುಗಿದು ಹೋಗುವ ಸಂಪನ್ಮೂಲಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಕಲ್ಲಿದ್ದಲು, ಕಬ್ಬಿಣದ ಅದಿರು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಯುರೇನಿಯಂ, ಥೋರಿಯಂ, ಗಣಿಗಳು, ಇಂಧನಗಳು ಮುಂತಾದವುಗಳು. ಈ ಎಲ್ಲ ವಸ್ತುಗಳನ್ನು ನಾವು ಬಳಕೆ ಮಾಡ್ಕೊತ ಹೋದಂಗೆಲ್ಲ ಅವು ಏನಾಗ್ತವೆ, ಬರಿದಾಗ್ತವು, ಮತ್ತು ಇವುಗಳನ್ನು ನಾವು ಸೃಷ್ಟಿಸೋಕೆ ಸಾಧ್ಯ ಆಗಂಗಿಲ್ಲ. ಅದಕ್ಕೋಸ್ಕರ ಇವನ್ನ ಮುಗಿದು ಹೋಗುವ ಸಂಪನ್ಮೂಲಗಳಂತ ಕರೀತಾರೆ. ಹಾಗಾದರೆ ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ಕಾಳಜಿ ವಹಿಸುವ ಅಂಶಗಳು ಹೇಗೆ, ನಾವು ಇವುಗಳನ್ನು ರಕ್ಷಣೆ ಮಾಡಬೇಕು, ಯಾವ ರೀತಿಯ ಕಾಳಜಿಯನ್ನು ತಗೋಬೇಕು ಅನ್ನೋದನ್ನು ನೋಡೋಣ್ರಿ. ಮೊದಲನೇದಾಗಿ, ಮುಗಿಯದ ಸಂಪನ್ಮೂಲಗಳನ್ನು ಅಧಿಕವಾಗಿ ಬಳಸಿ ಮುಗಿದು ಹೋಗುವ ಸಂಪನ್ಮೂಲಗಳ ಬಳಕೆಯನ್ನು ತೀರಾ ಕಡಿಮೆ ಮಾಡಬೇಕು. ನಾವೇನು ಮಾಡ್ಬೇಕ್ರಿ, ಮುಗಿದು ಹೋಗುವ ಸಂಪನ್ಮೂಲಗಳ ಬಳಕೆಯನ್ನು ಕಡಿಮೆ ಮಾಡಬೇಕು. ಮುಗಿಯಲಾರದ ಸಂಪನ್ಮೂಲಗಳು ಮತ್ತು ನವೀಕರಿಸಬಹುದಾದ ಸಂಪನ್ಮೂಲಗಳ ಬಳಕೆಯನ್ನು ಹೆಚ್ಚು ಮಾಡಬೇಕು. ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಬೇಕು. ಹೌದ್ರಿ, ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ತಿಳುವಳಿಕೆಯನ್ನು ನೀಡುವಂತಹ, ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಹಾಕಿಕೊಂಡಾಗ ಜನರಿಗೆ ಅದರ ಪರಿಕಲ್ಪನೆ ಮೂಡ್ತೈತಿ. ನಿಸರ್ಗ ನಮ್ಮ ಹಾಗೂ ನಿಮ್ಮೆಲ್ಲರ ಸಂಪತ್ತು ಎಂದು ಮನವರಿಕೆಯನ್ನು ಮಾಡಿಕೊಡಬೇಕು. ನೀರು ಒಂದು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಬಹುಮುಖ್ಯವಾದ ವಸ್ತು, ಅದರ ಬಳಕೆ ಕಡಿಮೆ ಇರಲಿ ಎಂಬ ತಿಳುವಳಿಕೆಯನ್ನು ನೀಡಬೇಕು. ನಿಸರ್ಗವನ್ನು ಹಾಳು ಮಾಡುವ ಕೃತಕ ರಾಸಾಯನಿಕ ವಸ್ತುಗಳ ಬಳಕೆ ಅಧಿಕವಾಗಿ ಕಡಿಮೆ ಮಾಡಬೇಕು. ಈ ನಿಸರ್ಗವನ್ನು ಹಾಳು ಮಾಡ್ತಕ್ಕಂತಹ ಕೃತಕ ರಾಸಾಯನಿಕ ವಸ್ತುಗಳ ಬಳಕೆಯನ್ನು ಕಡಿಮೆ ಮಾಡಬೇಕು. ಈ ಎಲ್ಲ ಅಂಶಗಳು ನೈಸರ್ಗಿಕ ಸಂಪನ್ಮೂಲಗಳ ಕುರಿತಾದ ಮಾಹಿತಿಯಾಗಿದೆ. Thanks for watching. ಧನ್ಯವಾದಗಳು.